ಹೆಸರು ಮೇಘನಾ, ತಂದೆ ಹೆಸರು ಸಣ್ಣ ಬಸವರಾಜ್. ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕವಿಗಳ ಹೆಸರು ಕಾವ್ಯನಾಮ.
Da Ra Bendre, Doctor K V.
Ambikatanaya Datta, Kuvempu, Vinayaka,
Puttappa, V. Kru. Gokak, Masti Venkatesh Iyengar,
Srinivasa, Shri, Ananda Kanda,
B M. Srikantaiah, Betageri Krishna Sharma, Panje Mangesharaya, Arakalagodu Narasimharao, Rayasam Bhimasenarao, Ramachandra Bhimarao Kulkarni, Siddaiah Puranika, Ram Shri Mugali, Kulakunda Shivaraya, Doctor M.
Kavishishya, Anakru, Beechi, Rao Bahadur, Kavyananda, Rasikaranga, Niranjana, Rashi,
Shivarama, Puti Narasimhacharya, V.
Putina, VC, Shadakshari, CPK,
Sitaramayya, Muppina Shadakshari, C P. Krishnakumar, Adya Rangacharya,
Sriranga,
Govindacharya B. Joshi, De Javaregowda.
Jadabharata, Dejagou.
ಕವಿಗಳ ಹೆಸರು ಮತ್ತು ಕೃತಿಗಳು. Bankimchandra Chatterjee, Da Ra Bendre, Anandlal Nagar, ಅಬ್ದುಲ್ ಫಜಲ್, ಆಚಾರ್ಯ ತಾಸಿ, ವೇದವ್ಯಾಸ, ಅಶ್ವಘೋಷ, ರವೀಂದ್ರನಾಥ್ ಟ್ಯಾಗೋರ್, ಸುಮಿತ್ರಾನಂದ ಪಂತ, ಕೆ.
Anandamath, Aralu Maralu, ಅಮೃತ ಮತ್ತು ವಿಷ, ಅಕ್ಬರ್ ನಾಮ, ಅಗ್ನಿ ಪರೀಕ್ಷಾ, ಭಗವದ್ಗೀತೆ, ಬುದ್ಧಚರಿತಂ, ಚಂಡಾಳಿಕ, ಚಿದಂಬರ, ಚೋಮನದುಡಿ, Deepashikha, Daatu, Dyavaprithvi,
ಶಿವರಾಮ್ ಕಾರಂತ್, Mahadevi Varma, S L. Bhyrappa, V. Kru. Gokak, Rabindranath Tagore, Jayadeva, Tarashankar Bandopadhyay, Premchand, BGL Swami, Amrita Pritam,
Geetanjali, Geethagovinda, Ganadevat, Godana, ಹಸಿರು ಹಣ್ಣು, ಕಿಲ್ಲೆನ ಒಲುಮೆ ಕಿಲ್ನೆ ಬಾರ್,
Amrita Pritam,
Kola Kagaz ಕ್ಯಾನವಾಸ, ಕುಂಡಲಿ.
ಅಜಿತ್ ಮುಖರ್ಜಿ. ಕವಿಗಳ ಹೆಸರು ಮತ್ತು ಬಿರುದುಗಳು. ಪಂಪ,
ಕವಿಚಕ್ರವರ್ತಿ, ಕವಿತಾ ಗುರ್ಣವ, ಆದಿಕವಿ ನಾಡೋಜ, ಕವಿಚಕ್ರವರ್ತಿ, ಉಭಯ ಕವಿಚಕ್ರವರ್ತಿ, ಕವಿಚಕ್ರವರ್ತಿ, ಕವಿರತ್ನ,
ಪೊನ್ನ, ರನ್ನ, ರತ್ನತ್ರಯರು,
ಪಂಪರನ್ನ ಪೊನ್ನ, ನೋಳಂಬ ಕುಲಂತಕ,
ಚಾವುಂಡರಾಯ, ಒಂದನೇ ನಾಗವರ್ಮ,
ಕವಿರಾಜಹಂಸ, ವಿಬುಧಮನ ಪದ್ಮಿನಿ ರಾಜಹಂಸ, ಸಹಜ ಕವಿತಾ ರಸೋದಯ, ಭಯವಚನ ಮಾರ್ತಾಂಡ,
ಕರ್ಣಪಾರ್ಯ, ಎರಡನೇ ನಾಗವರ್ಮ,
ಕವಿಕರ್ಣಪುರ, ಕವಿತಾ ಗುಣೋದಯ, ವಿಚಿತ್ರ ಕವಿ, ಭಾರತಿ ಚಿತ್ತಚೋರ, ಕವಿರಾಜ ಕುಂಜರ, ಸಾಹಿತ್ಯ ಯುದ್ಧಧರ, ಚತುರ್ಭಾಷ ಚಕ್ರವರ್ತಿ,
ಜಗದ್ದಳ ಸೋಮನಾಥ, ನೇಮಿಚಂದ್ರ, ನಾಟಕರತ್ನ, ಚುಟುಕು ಬ್ರಹ್ಮ, ಕರ್ನಾಟಕ ಸಂಗೀತ ಪಿತಾಮಹ, ಕರ್ನಾಟಕದ ಮಾರ್ಟಿನ್ ಲೂಥರ್, ಕನ್ನಡದ ಆಸ್ತಿ, ಕಾದಂಬರಿಗಳ ಪಿತಾಮಹ, ತ್ರಿಪದ ಚಕ್ರವರ್ತಿ, ಸಣ್ಣ ಕಥೆಗಳ ಜನಕ, ವಚನಶಾಸ್ತ್ರ ಪಿತಾಮಹ,
ಗುಬ್ಬಿ ವೀರಣ್ಣ, ದಿನಕರ ದೇಸಾಯಿ, ಪುರಂದರದಾಸರು, ಬಸವಣ್ಣ, ಮಾಸ್ತಿ ವೆಂಕಟೇಶ್, ಗಳಗನಾಥ, ಸರ್ವಜ್ಞ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಫೋಗು ಒಳಕಟ್ಟಿ, SV Parameshwara Bhatta, ಶಿವರಾಮ್ ಕಾರಂತ್,
ಕನ್ನಡದ ಕಾಳಿದಾಸ, ಚಲಿಸುವ ವಿಶ್ವಕೋಶ, ಕರ್ನಾಟಕದ ಕಬೀರ.
ಶಿಶುನಾಳ ಶರೀಫ್ ಸಾಹೇಬರು.
ವಚನಕಾರ ಹೆಸರು ಮತ್ತು ಆರಾಧ್ಯ ದೇವರು.
ಬಸವಣ್ಣ.
ಕೂಡಲ ಸಂಗಮ ದೇವ.
ಪುರಂದರದಾಸರು.
ಪುರಂದರ ವಿಠಲ.
ಅಕ್ಕಮಹಾದೇವಿ.
ಚನ್ನಮಲ್ಲಿಕಾರ್ಜುನ.
ಅಲ್ಲಮ ಪ್ರಭು.
ಗುಹೇಶ್ವರ.
ಜೇಡರ ದಾಸಿಮಯ್ಯ.
ರಾಮನಾಥ.
ಕನಕದಾಸ.
ಕಾಗಿನೆಲೆ ಆದಿಕೇಶವ.
ಶಿಶುನಾಳಧೀಶರ.
ಶಿಶುನಾಧೀಶ.
ಸಕಲೇಶ.
ಸಕಲೇಶ್ವರ.
ಮುಪ್ಪಿನ ಷಡಕ್ಷರಿ.
ಷಡಕ್ಷರಿ.
ಮೋಳಿಗೆ ಮಾರಯ್ಯ.
ನಿಷ್ಕಳಂಕ ಮಲ್ಲಿಕಾರ್ಜುನ.
ಚನ್ನಬಸವ.
ಕೂಡಲ ಚನ್ನ ಸಂಗಮ ದೇವ.
ಸಿದ್ದರಾಮ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ.